ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು MeguGowda. Welcome to MeguGowda's LyfeStyle Kannada YouTube channel. So ಇವತ್ತಿನ ವ್ಲಾಗ್ ಆಗಿರುತ್ತೆ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನ ತಗೊಂಡು ನಾವು ಇರುವಂತಹ ಮನೆಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಸೊ ಫಸ್ಟ್ ನಾವು ಮೇಲೆ ಇದ್ವಿ ಫಸ್ಟ್ ಫ್ಲೋರಲ್ಲಿ, ಈಗ ಗ್ರೌಂಡ್ ಫ್ಲೋರ್ಗೆ ಹೋಗ್ತಾಯಿದ್ದೀವಿ. ಸೊ ಇವತ್ತು complete vlog house shifting vlog ಆಗಿರುತ್ತೆ. ಸೊ ಈ ವ್ಲಾಗ್ನ ತಪ್ಪದೆ ನೋಡಿ, ಎಂಡ್ವರೆಗೂ ನೋಡಿ, ಹಾಗೆ Like ಮಾಡಿ, Share ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಇನ್ನು ನೆಕ್ಸ್ಟ್ ವೀಕ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ನನ್ನ ಹಸ್ಬೆಂಡ್ ತುಂಬಾ ಆತರ ಆತರವಾಗಿ, ಅದೇನೋ ಅಂತಾರಲ್ಲ, ಆತರ ಗೆಟ್ ಆಂಜನೇಯನಂತ, ಆ ಥರ ಬೇಗ ಆಗಿಬಿಡ್ಬೇಕು ಅವ್ರಿಗೆ ಅಂದ್ಕೊಂಡಿದ್ದ ತಕ್ಷಣವೇ. ಸೊ ಇಲ್ಲಿ ನಾವು ಯಾರನ್ನೂ ಹೆಲ್ಪಿಗೆ ನಾವು ಕರ್ಕೊಂಡೇ ಇಲ್ಲ. ಇನ್ನು ಬೆಡ್ ಆಗಿರ್ಬೋದು, ಕಾಟ್ ಆಗಿರ್ಬೋದು ಆ್ಯಂಡ್ ಫ್ರಿಡ್ಜ್, ವಾಷಿಂಗ್ ಮಿಷಿನ್ಗೆಲ್ಲ ನನ್ನ ಹಸ್ಬೆಂಡ್ ಅವರ ಫ್ರೆಂಡನ್ನ ಕರ್ಕೊಂಡ್ವಿ. ನಾವು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವಸ್ತುಗಳಿಗೆಲ್ಲ ನಾವೇ ಶಿಫ್ಟ್ ಮಾಡ್ಕೊಂಡ್ವಿ, ನಾನು, ನಮ್ಮಮ್ಮ ಮತ್ತು ನನ್ನ ಹಸ್ಬೆಂಡ್. ನೀವು ನೋಡ್ಬೋದು ಅದೆಲ್ಲ ವಾರ್ಡ್ರೋಬಲ್ಲಿರುವಂಥ ವಸ್ತುಗಳು, ಅದನ್ನೆಲ್ಲ ಎತ್ಕೊಂಡೋಗಿ ಹಾಕು. ಇನ್ನು ನಾನು ಎಲ್ಲ ಅರೇಂಜ್ ಮಾಡ್ಕೊಳ್ಬೇಕು ವಾರ್ಡ್ರೋಬ್ಸ್ಗೆ. ಇನ್ನು ಸ್ಯಾರೀಸ್ ಆಗಿರ್ಬೋದು, ಇನ್ನು ನನ್ನ ಮಗ ಅಂತೂ ಫೋಟೋ ಆಲ್ಬಮ್ ಅವ್ನು ಕೊಟ್ಟೇ ಇರಲಿಲ್ಲ ನಾನು, ಅರ್ಧಾಕ್ತಾನೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಅವನ ಆಲ್ಬಮ್ ನೋಡ್ಕೊಂಡಿದ್ದ. ಆ್ಯಂಡ್ ಕಿಚನ್ ನೋಡ್ಬೋದು ಎಷ್ಟು ಕ್ಲಮ್ಸಿ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೊಬೇಕು. ಪ್ರೀವಿಯಸ್ ಇದ್ದಂಥ ಟೆನೆಂಟ್ ಏನು ಮಾಡಿದ್ರು, ನಾವು ಬಾಡಿಗೆ ಕೊಟ್ಟಿದ್ವಿ, ಒಂಚೂರು ಕೂಡ ಚೆನ್ನಾಗಿ ಇಟ್ಕೊಂಡಿಲ್ಲ ಮನೇನ, ಫುಲ್ಲು ಜಿಡ್ಡು ಜಿಡ್ಡಾಗೋಗಿತ್ತು. ಅದು ಎಷ್ಟು ಆ್ಯಸಿಡ್ ಹಾಕಿ ಅದೆಷ್ಟು ತೊಳೆದಿದ್ದೋ ನನ್ನ ಹಸ್ಬೆಂಡು, ನನಗೆ ಗೊತ್ತಿಲ್ಲ. ಆದ್ರೂ ಆ ಕಾಲ್ಗೆ ಅಂಟ್ಕೊಳ್ತಾನೆ ಇತ್ತು. ಸೊ ಇಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಶಿಫ್ಟ್ ಆದ್ವಿ, ನಾವು ಶಿಫ್ಟ್ ಆಗ್ತಾಯಿದ್ವಿ. ಸೊ ಇದೆಲ್ಲ ನನ್ನ ಸ್ಯಾರಿ ಕಲೆಕ್ಷನ್ಸ್. ಇದನ್ನೆಲ್ಲ ನಾನು ಮೇಲೆ ಶಿಫ್ಟ್ ಮಾಡ್ತಿದ್ದೀನಿ, ಮೇಲೆ ಇರುವಂತಹ ಕಬೋರ್ಡ್ಸ್ಗೆ. ಯಾಕೆಂತಂದರೆ ನಾನೇನು ಅಷ್ಟಾಗಿ ನಾನು ಸ್ಯಾರೀಸ್ ಏನು ಉಟ್ಕೊಳ್ಳೋದಿಲ್ಲ, ಏನಾದರೂ ಅಕೇಶ್ನಲಿ ಫಂಕ್ಷನಲ್ಲಿ ಉಟ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಮೇಲೆ ಶಿಫ್ಟ್ ಮಾಡಿಬಿಡೋಣ. ಆ್ಯಂಡ್ ನನ್ನ ವಾರ್ಡ್ರೋಬ್ ಕೂಡ ಕ್ಲೀನಾಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇನ್ನು ಈ ಕಾಟನ್ನ ಎತ್ಕೊಂಡು ಹೋಗಬೇಕಾಗಿತ್ತು. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡನ್ನ ಕರೆದ್ರು. ಸೊ ನಾನು ಹಾಗೆ ಹೇಳ್ದಾಗ್ಲೇ ಕಾಟ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ಗೆಲ್ಲ ಅವ್ರ ಫ್ರೆಂಡ್ ಬಂದು ಹೆಲ್ಪ್ ಮಾಡಿದ್ರು. ಇನ್ನು ಇದೆಲ್ಲ ನನ್ನ ಮಗನ ಡೈಲಿ ವೇರ್ಸ್ ಕ್ಲಾತ್ಸ್ ಆಗಿರ್ಬೋದು ಆ್ಯಂಡ್ ನನ್ನ ಹಸ್ಬೆಂಡ್ ಡೈಲಿ ವೇರ್ ಕ್ಲಾತ್ಸ್, ಅದು ಕಾಟಲ್ಲಿ ಬಂದಿರುತ್ತಲ್ಲ ಕಬೋರ್ಡ್ ಥರ, ಅದರಲ್ಲಿ ಇಕ್ಕಿರ್ತೀನಿ. ಸೊ ಶಿಫ್ಟಿಂಗ್ ಅನ್ನೋದು ತುಂಬಾ ಕಷ್ಟ. ಆ್ಯಂಡ್ ಇಲ್ಲಿ ನಾನು ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ತೋರಿಸ್ತೀನಿ ನಿಮಗೆ. ಕಂಪ್ಲೀಟ್ ವ್ಲಾಗ್ ಬೇಕಂದರೆ ಬ್ಯಾಂಗಲ್ ಕಲೆಕ್ಷನ್ ಎಲ್ಲ ನನಗೆ ಕಮೆಂಟ್ ಮಾಡಿ. ಸೊ ಇಲ್ಲಿ ನನ್ನ ಬ್ಯಾಂಗಲ್ಸ್ನ ಕೂಡ ನಾನು ಆರ್ಗನೈಸ್ ಮಾಡ್ಕೊಳ್ತಿದ್ದೀನಿ. ಈಗ ಇಲ್ಲಿ ಕಬೋರ್ಡಲ್ಲಿ ಈ ಕೆಳಗಡೆ ಮನೆಗೆ ನಾವು ಶಿಫ್ಟ್ ಆದಾಗ ಸೊ ಮೇಲೆ ವಾರ್ಡ್ರೋಬ್ಸ್ ಇದೆಯಲ್ಲ, ಸೊ ಅಲ್ಲೇ ಹಾಕ್ಬಿಡೋಣ, ಅಲ್ಲೇ ಇಕ್ಕಣ, ಸ್ವಲ್ಪ ಕ್ಲೀನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮದುವೆಯ ಬಳೆಗಳಾಗಿರ್ಬೋದು, ನನ್ನ ಸೀಮಂತದ ಬಳೆಗಳೆಲ್ಲ ಇತ್ತು. ಆ್ಯಂಡ್ ಇದು ಏನಕ್ಕೆ ವೇಸ್ಟ್ ಆಗೋದು ಅಂತ ಅಂದ್ಬಿಟ್ಟು ಅದು ಪ್ಯಾಂಟ್ ಆಗಿರ್ಬೋದು, ಶರ್ಟ್ ಆಗಲಿ, ಇಕ್ಕೊಳ್ಳೋ ಒಂದು ಇದು. ಸೊ ಅದನ್ನು ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿರುವಂತಹ ಬಟ್ಟೆಗಳನ್ನ ಕಟ್ ಮಾಡಿ ಇನ್ನು ಬಳೆನ ಹಾಕಿಕ್ಕಣ, ಬಳೆ ಬಾಕ್ಸ್ನ ಅಂತ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೊಳ್ತಿದ್ದೀನಿ.
ನನ್ನ ಜುವೆಲ್ಸ್ನ ಕೂಡ ಅಷ್ಟೇ, ನನ್ನ ಒಡವೆಗಳನ್ನ ಕೂಡ ನಾನು ಲಾಕರಲ್ಲಿ ಇಕ್ಕೋಣ ಅಂತ ಅಂದ್ಬಿಟ್ಟು ಈಗಲೇ ಎಲ್ಲ ಅರೇಂಜ್ ಮಾಡ್ಕೊಳ್ತಿದ್ದೀನಿ. ಇನ್ನು ಮತ್ತೆ ಲೇಟ್ ಆಗುತ್ತೆ, ನನ್ನ ಮಗನ ಹತ್ರ ಆಗಲ್ಲ, ಅವನ್ನೆಲ್ಲ ಕಿತ್ತಾಕ್ತಾನೆ ಅಂತ ಅಂದ್ಬಿಟ್ಟು ಎಲ್ಲ ಒಂದೊಂದೇ ಪುಟ್ಟ ಪುಟ್ಟದಾಗಿ ಏನೇನು ಬೇಗ ಬೇಗ ಆಗುತ್ತೋ ಅದನ್ನೆಲ್ಲ ಅರೇಂಜ್ ಮಾಡ್ಕೊಳ್ತಿದ್ದೀನಿ. ನನ್ನ ವಾರ್ಡ್ರೋಬ್ಸ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಬಟ್ಟೆಗಳಾಗಿರ್ಬೋದು, ಅದನ್ನೆಲ್ಲ ನಾನು ಅರೇಂಜ್ ಮಾಡ್ಕೊಂಡಿದ್ದೆ. ಇದು ನೈಟ್ ಸೆಕೆಂಡ್ ಡೇ ಇದು. ಸೊ 3 ಡೇಸ್ ತೊಗೊಂಡ್ವಿ ನಾವು ಕಂಪ್ಲೀಟಾಗಿ ನಾವು ಶಿಫ್ಟ್ ಮಾಡಲಿಕ್ಕೆ ಮನೇನ. ಸೊ ಯಾಕೆ 3 ಡೇಸ್ ಅಂತಂದರೆ, ಮಗುನ ಇಟ್ಕೊಂಡು ಅಷ್ಟು ಸುಲಭವಾಗಿ ಶಿಫ್ಟ್ ಮಾಡೋದು ತುಂಬಾ ಕಷ್ಟ. ಇನ್ನು ನನ್ನ ಹಸ್ಬೆಂಡೇ TV ಕೂಡ ತೊಗೊಂಬಂದು ಅವರೇ ಶಿಫ್ಟ್ ಮಾಡಿದ್ದು. ನೀವು ನೋಡ್ಬೋದು ಎಷ್ಟು ಬೇಡದೇ ಇರೋ ವಸ್ತು ಇತ್ತು ಅಂತಂದರೆ ಎಲ್ಲ ನನ್ನ ಮಗನ ಆಟ ಸಾಮಾನು. ಅದರಲ್ಲಿ ನನ್ನ ಸ್ವಲ್ಪ ಹಳೆ ಬಟ್ಟೆಗಳಾಗಿರ್ಬೋದು, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಎಲ್ಲ ಇದು ಮಾಡೋಷ್ಟ್ರೊಳಗಡೆ 3 ಡೇಸ್ ತೊಗೊಳ್ತು. ಸೊ ಹಾಗಾಗಿ ವ್ಲಾಗ್ನ ಸ್ವಲ್ಪ ಎಡಿಟ್ ಮಾಡಲಿಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ಅವನು ನನ್ನ ಮಗನಿಗೆ ಇಷ್ಟನೇ ಇರಲಿಲ್ಲ ಮೇಲೆಯಿಂದ ಕೆಳಗಡೆ ಬರೋದಕ್ಕೆ. ಮೇಲೆ ಹೋಗೋಣ ಮೇಲೆ ಹೋಗೋಣ ಅಂತಿದ್ದ, because ಅವನು ಹುಟ್ಟಿದಾಗಿಂದ ನಾವು ಮೇಲೇ ಇರೋದ್ರಿಂದ. ಸೊ ಅವನು ಒಂಥರ ಫೀಲ್ ಆಗ್ತಿದ್ದ, ಅನ್ಕಂಫರ್ಟಬಲಾಗಿ ಫೀಲ್ ಆಗ್ತಿದ್ದ. ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗಿಬಿಡ್ತಾನೆ. ಆ್ಯಂಡ್ ಇದೆಲ್ಲ ನಾವು ಶಿಫ್ಟ್ ಆದಮೇಲೆ ಅರೇಂಜ್ ಮಾಡಿರುವಂಥದ್ದು. ಇಲ್ಲಿ ವಾಚ್ ಹಾಕಿದ್ದೀನಿ ನಮ್ಮ ಅಮ್ಮ ರೂಮಲ್ಲಿ. ಶಿಫ್ಟ್ ಮಾಡಬೇಕು, ಆಣಿಗಳೆಲ್ಲ ಒಡೆದು ಮನೆ ಎಲ್ಲೆಲ್ಲಿ ಏನೇನು ಫೋಟೋಗ್ರಾಫ್ಸ್ ಎಲ್ಲ ಬೇಕು ಅದನ್ನೆಲ್ಲ ಹಾಕ್ಕೊಳ್ಬೇಕು. ಆ್ಯಂಡ್ ನನ್ನ ವಾರ್ಡ್ರೋಬ್ ನೋಡ್ಬೋದು ನೀವು, ನಾನು ಎಷ್ಟು ಕ್ಲೀನಾಗಿ ಅರೇಂಜ್ ಮಾಡಿದ್ದೀನಿ ಅಂತ. ಸಾರಿ, ಇದು ನಮ್ಮ ಅಮ್ಮ ವಾರ್ಡ್ರೋಬ್. ಸೊ ಇಲ್ಲಿ ಮ್ಯಾಟ್ಸ್ ಆಗಿರ್ಬೋದು, ನಮ್ಮ ಅಮ್ಮಗೆ ಬೇಕಾಗಿರೋ ವಸ್ತುಗಳಾಗಿರ್ಬೋದು, ಆ್ಯಂಡ್ ನನ್ನ ಮಗನ ಪ್ಯಾಂಪರ್ಸ್ ಆಗಿರ್ಬೋದು ಎಲ್ಲ ಇಲ್ಲಿ. ಆ್ಯಂಡ್ ಹೊಸ ಬಟ್ಟೆಗಳನ್ನ ಹ್ಯಾಂಗರಲ್ಲಿ ಹಾಕಿಟ್ಟಿರ್ತೀನಿ. ಸೊ ಈ ಥರ ನಮ್ಮ ಅಮ್ಮ ರೂಮಲ್ಲಿ ಈ ಥರ ಚಿಕ್ಕ ಚಿಕ್ಕ ವಸ್ತುಗಳನ್ನ ನಾವು ಅರೇಂಜ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇನ್ನು ನನ್ನ ವಾಷಿಂಗ್ ಮಿಷಿನ್ ಕೂಡ ಅಷ್ಟೇ, ಅದ್ಮೇಲೆ ಸ್ವಲ್ಪ ಒಂದು ಫ್ರೂಟ್ ಬಾಸ್ಕೆಟ್ ಆನ್ಲೈನಲ್ಲಿ ಬುಕ್ ಮಾಡೋಣ ಮೀಶೋದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ವಸ್ತುಗಳನ್ನ ಆನ್ಲೈನಲ್ಲಿ ಬುಕ್ ಮಾಡ್ತಿದ್ದೀನಿ ಮೀಶೋದಲ್ಲಿ, ಏನೇನು ಬೇಕು ಏನೇನು ಬೇಡ ಅಂತ ಅಂದ್ಬಿಟ್ಟು. ಅದ್ರ ಕಂಪ್ಲೀಟ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನೇನು ತೊಗೊಂಡಿದ್ದೀನಿ ನಾನು, ಕಿಚನ್ ಐಟಮ್ಸ್ ಆಗಿರ್ಬೋದು ಎಲ್ಲ ಕಂಪ್ಲೀಟಾಗಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದು ನನ್ನ ವಾರ್ಡ್ರೋಬ್ನ ನಾನು ಹೇಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಪುಟ್ಟದಾಗಿ ಸಣ್ಣದಾಗಿ ತೋರಿಸ್ತಿದ್ದೀನಿ. ಸೊ ಇದು ನನ್ನ ಡೈಲಿ ವೇರ್ ಆಗಿರ್ಬೋದು, ನನ್ನ 2 ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಆ್ಯಂಡ್ ನನ್ನ ಒಕೇಶ್ನಲಿ ಹಾಕ್ಕೊಳ್ಳುವಂತಹ ಡ್ರೆಸ್ಸಸ್ನ ನಾನು ಕ್ಲೀನಾಗಿರಲಿ ಅಂತ ಅಂದ್ಬಿಟ್ಟು ಮೇಲೆ ಸ್ಟೋರೇಜ್ ಬಾಕ್ಸ್ ಥರ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ ನಾನು, ಅದರಲ್ಲಿ ನಾನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಗಂಡು ಮಕ್ಳ ಬಟ್ಟೆ ಅಷ್ಟಿರೋದೇ ಇಲ್ಲ, ಹೆಣ್ಮಕ್ಳದೇ ಜಾಸ್ತಿ. ಸೊ ಇಲ್ಲಿ ನಮ್ಮ ಯಜಮಾನ್ರದ್ದಾಗಿರ್ಬೋದು, ನನ್ನ ಮಗನ ಡೈಲಿ ವೇರ್ ಆ್ಯಂಡ್ ಅವ್ನ ಬ್ಲೇಸರ್ಸ್ನ ಕೂಡ ನಮ್ಮ ಯಜಮಾನ್ರು ವಾರ್ಡ್ರೋಬಲ್ಲಿ ನಾನು ಹ್ಯಾಂಗ್ ಮಾಡಿ ಇಟ್ಟಿರ್ತೀನಿ. ಆ್ಯಂಡ್ ಇನ್ನು ನನ್ನ ಡೈಲಿ ವೇರ್ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಅದನ್ನು ನಾನು ಇಲ್ಲೆಲ್ಲ ಇಟ್ಟರೆ ನನ್ನ ಮಗನ ಕಿತ್ತಾಕ್ತಾನೆ ಅಂತ ಅಂದ್ಬಿಟ್ಟು ಶೋಕೇಶಲ್ಲಿರುವಂಥ ಫಸ್ಟ್ ಡ್ರಾಯರಲ್ಲಿ ನಾನು ಡೈಲಿ ವೇರ್ ಕಾಸ್ಮೆಟಿಕ್ಸನ್ನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಕೆಳಗಡೆಯಿಂದ ಡ್ರಾಯರಲ್ಲಿ ನನ್ನ ಒಕೇಶ್ನಲಿ ನಾನು ಏನು ಫೌಂಡೇಶನ್ ಎಲ್ಲ ಇರುತ್ತೆ ಅದನ್ನು ನಾನು ಇಟ್ಕೊಂಡಿದ್ದೀನಿ. ಇನ್ನೂ ಕೂಡ ಅರೇಂಜ್ ಮಾಡಬೇಕು, ತುಂಬ ಕ್ಲಮ್ಸಿಯಾಗಿ ಕಾಣಿಸ್ತಿದೆ ಅಂತ ನನಗೆ ಗೊತ್ತು.
ಮೀಶೋದಲ್ಲಿ ಸ್ವಲ್ಪ, ಆನ್ಲೈನಲ್ಲಿ ಸ್ವಲ್ಪ ವಸ್ತುಗಳನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ವಾರ್ಡ್ರೋಬ್ಗೆ ಏನೇನು ಬೇಕು ಆ್ಯಂಡ್ ಕಿಚನ್ ಮೇಕೋವರ್ಗೆ ಏನೇನು ಬೇಕು ಅದನ್ನ ಎಲ್ಲ ವಸ್ತುಗಳು ಒಂದೇ ಸಲ ಬಂದಮೇಲೆ ಎಲ್ಲ ಆರ್ಡ್ರ್ ಮಾಡಿದ್ದೀನಿ, ಬರಬೇಕಷ್ಟೇ. ಅದೆಲ್ಲ ಬಂದಮೇಲೆ ಅದ್ರದ್ದೊಂದು ಸಪ್ರೇಟ್ ವ್ಲಾಗ್ನ ಮಾಡಿ ನಿಮ್ಮ ಒಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನು ನಾನು ಕಿಚನ್ನ ನಾನು ಕಂಪ್ಲೀಟಾಗಿ ನಾನು ತೋರಿಸೋದಿಲ್ಲ, ಯಾಕೆಂತಂದರೆ ಸ್ವಲ್ಪ ಮೇಕ್ ಓವರ್ ಮಾಡಬೇಕು. ಸೊ ಹಾಗಾಗಿ ಕಿಚನ್ ಮೇಕ್ ಓವರ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ಸೊ ಯಾಕೆ ಅಂತಂದರೆ ನನಗೆ ಒಂದು ಮೈಂಡ್ ಐಡಿಯಾ ಇದೆ ಕಿಚನ್ನ ಯಾವ ಥರ ಮೇಕ್ ಓವರ್ ಮಾಡಬೇಕು ಅಂತ. ಪ್ಲಾಸ್ಟಿಕ್ ಫ್ರೀ ಕಿಚನ್ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಒಂದು ಆಸೆ. ಸೊ ಅದಕ್ಕೆ ಆ ಮೇಕ್ ಓವರ್ ವ್ಲಾಗ್ನ ನಾನು ಕಂಪ್ಲೀಟಾಗಿ ಮಾಡಿ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ವೀಡಿಯೋಸ್ ಮಾಡೋದು ಸ್ವಲ್ಪ ತಡ ಆಗ್ತಿದೆ, ಯಾಕೆ ಅಂತಂದರೆ ನಾನು ಒಬ್ಬಳೇ ವೀಡಿಯೋ ಮಾಡಬೇಕು,
ಯಾರ ಸಪೋರ್ಟ್ ಇಲ್ದಿರೇ ನಾನು ಒಬ್ಬಳೇ ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕು, ನಾನು ಒಬ್ಬಳೇ ಎಡಿಟ್ ಮಾಡಬೇಕು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ. ನನ್ನ ಎಫರ್ಟಿಂದ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿರೋದು. ನಿಮ್ಮ ಸಪೋರ್ಟ್ ಕೂಡ ನನಗೆ ಅಷ್ಟೇ ಮುಖ್ಯನೇ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ನನಗೆ ತಿಳಿಸಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye bye.